ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಜೂನ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿರುತ್ತೆ, ಯಾವ ಯಾವ ರಾಶಿಯವರಿಗೆ ಸುಖ ಸಂತೋಷ ಲಭ್ಯವಾಗತ್ತೆ, ಯಾವ ಯಾವ ರಾಶಿಯವರಿಗೆ ದುಃಖ ಆಪತ್ತು ತೊಂದರೆ ತಾಪತ್ರಯಗಳು ಬರುತ್ತೆ, ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಈ ಒಂದು ಮಾಸದ ಜೂನ್ ತಿಂಗಳ ಮಾಸದ ಭವಿಷ್ಯ ಹೇಗಿದೆ, ಇದರ ಬಗ್ಗೆ ನಾವು ಗಮನವನ್ನ ಕೊಟ್ಟಾಗ, ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಜನ್ಮದಲ್ಲಿ ಶನಿ, ಈಗ ತಾನೇ ಶನಿ ಸಂಚಾರ ಮಾಡೋಕ್ ಶುರು ಮಾಡ್ಬಿಟ್ಟ. ಏನ್ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಎಲ್ಲಾ ಜ್ಯೋತಿಷ್ಯರು ಎದುರಿಸ್ಬಿಟ್ರೆ, ಜನ್ಮಕ್ಕೆ ಶನಿ ಬಂದ, ಜನ್ಮಕ್ಕೆ ಶನಿ ಬಂದ, ಜನ್ಮಕ್ಕೆ ಶನಿ ಬಂದ, ಇನ್ನ ನಿನ್ನನ್ನ ತೊಳೆದು ಬಿಡ್ತಾನೆ, ನಿನ್ನ ಜೀವನ ಅಂತಕ್ಕಂಥದ್ದೇ ಅಷ್ಟೇ, ಇನ್ನು ಏಳರಾಟ ಶನಿ ಅಷ್ಟೇ ನಿನ್ನ ಕತೆ ಅಂತ ಹೇಳಿ ಎದುರಿಸ್ಬಿಟ್ಟಿರ್ತಾರೆ. ಎದುರ್ಕೊಳ್ಳೋದು ಬೇಡ. ಭಗವಂತ ಭೂಮಿ ಮೇಲೆ ಕಳಿಸಿದನ್ರಿ ನಮ್ಮನ್ನ. ಜೀವನವನ್ನ ಮಾಡಬೇಕು ನಿಜ. ಮಳೆ ಬಂತು ಅಂದ ತಕ್ಷಣ ಎದುರ್ಕೊಳ್ಳೋದಾ? ಬಿಸಿಲು ನಲವತ್ತೆರಡು ಡಿಗ್ರಿ, ನಲವತ್ತೈದು ಡಿಗ್ರಿ, ನಲವತ್ತೆಂಟು ಡಿಗ್ರಿ ಬಂದ್ರು ಮನುಷ್ಯ ಬದುಕಲ್ವಾ? ಖಂಡಿತವಾಗಿ ಬದುಕ್ತಾನೆ. ಧೃತಿಗೆಡಬಾರದಷ್ಟೇ. ಧೈರ್ಯಂ ಸಾಹಸ ಲಕ್ಷಣಂ. ನಮ್ಮ ಜೀವನ ಅಂತಕ್ಕಂಥದ್ದು ಏನಿದೆಯೋ, ನಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಬರ್ತಕ್ಕಂಥದ್ದು ಗ್ರಹಚಾರ ದೋಷದಿಂದ. ಹೌದು, ಗ್ರಹಚಾರ ಯಾರ ಅಪ್ಪನ ಮನೆ ಗಂಟಲ್ಲ, ಯಾರ ತಾತನ ಮನೆ ಗಂಟಲ್ಲ. ನೀವು ನಾನು ಹೇಳ್ದಾಗೆ ಗ್ರಹಚಾರ ಕೇಳಲ್ಲ. ಜನ್ಮಕ್ಕೆ ಶನಿ ಬಂದಿದ್ದಾನೆ ನಿಜ, ನಾಲ್ಕನೇ ಮನೆಯಲ್ಲಿ ಗುರು ಅಂತಕ್ಕಂಥವರು ಸಂಚಾರ ಮಾಡ್ತಾ ಇದ್ದಾರೆ ನಿಜ, ಗುರು ಬಲ ಶನಿ ಬಲ ಅಂತಕ್ಕಂಥದ್ದು ಇಲ್ಲ ನಿಜ. ಆದರೆ ನಿಮ್ಮ ಜಾತಕದಲ್ಲಿ ಶನಿಯಾಗಲಿ ಗುರುವಾಗಲಿ ಉಚ್ಚ ಕ್ಷೇತ್ರದಲ್ಲಿ ಇದ್ದರೆ, ನಿಮಗೆ ಎರಡನೇ ಬಾರಿ ಈ ಸಾಡೇ ಸಾತ್ ಶನಿ ಬಂದಿದ್ದರೆ, ಅಥವಾ ಮೂರನೇ ಬಾರಿ ಈ ಜನ್ಮಕ್ಕೆ ಶನಿ ಅಂತಕ್ಕಂಥವರು ಬಂದಿದ್ದರೆ, ಏಳರಾಟ ಶನಿ ಅಂತಕ್ಕಂಥವರು ಬಂದಿದ್ದರೆ, ಖಂಡಿತವಾಗಿ ಸ್ವಲ್ಪ ಮಟ್ಟಿಗೆ ಮಾತ್ರ ಕಷ್ಟ ಕಾರ್ಪಣ್ಯಗಳನ್ನು ನೀವು ಅನುಭವಿಸ್ತೀರ. ಫಸ್ಟ್ ಟೈಮ್ ಬಂದರೆ ಖಂಡಿತವಾಗಿ ಹೌದು, ಏಳರಾಟ ಶನಿ ಅಂತಕ್ಕಂಥದ್ದು ಬಹಳಷ್ಟು ಹಿಂಸೆಯನ್ನ ಕೊಡುತ್ತೆ. ಆದ್ರೆ ಧೃತಿಗೆಡ್ತಕ್ಕಂಥದ್ದು ಬೇಡ. ಈಗ ನಿಮಗೆ ಫೀವರ್ ಬರುತ್ತೆ, ವೈರಲ್ ಫೀವರ್ ಹೌದಲ್ವಾ? ಅಥವಾ ಮಿದುಳು ಜ್ವರಗಳು ಬರುತ್ತೆ, ಅಥವಾ ಆಯಾಸಗಳಾಗತ್ತೆ, ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಇವತ್ತು ಮೆಡಿಕಲ್ ಅಂತಕ್ಕಂಥದ್ದು ಎಷ್ಟು ಮುಂದುವರೆದಿದೆ ಯೋಚನೆ ಮಾಡಿ. ಹೃದಯವನ್ನೇ ಬದಲಾವಣೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಹೊಂದಿದೆ ಮಾನವನ ಬುದ್ಧಿಶಕ್ತಿ.
ಮಾನವನ ಬುದ್ಧಿಶಕ್ತಿ ಅಂತಕ್ಕಂಥದ್ದು, ಆ ಬುದ್ಧಿಶಕ್ತಿಯನ್ನ ಸರಿಯಾಗಿ ಉಪಯೋಗವನ್ನ ಮಾಡ್ಕೊಳ್ಳಿ. ಜನ್ಮದಲ್ಲಿ ಶನಿ ಬಂದ, ಹೋಗಿ ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ದೀರ್ಘದಂಡ ನಮಸ್ಕಾರವನ್ನ ಮಾಡಿ. ಸೀತಾನ್ವೇಷಣೆ ಸಮಯದಲ್ಲಿ ಆಂಜನೇಯನಿಗೆ ಶನಿ ಕೊಟ್ಟಿರ್ತಕ್ಕಂಥ ವಚನ ಮಾತಿದು. ಅಪ್ಪ, ನಿನ್ನ ಭಕ್ತರಿಗೆ ನಾನು ಯಾವುದೇ ನೀಚ ದೃಷ್ಟಿ, ಕ್ರೂರ ದೃಷ್ಟಿಯನ್ನ ಬಿಡಲ್ಲ, ನನ್ನ ಕಾಟವನ್ನ ಕೊಡಲ್ಲ ಅಂತ ಶನಿ ಪರಮಾತ್ಮನೇ ಹೇಳಿರ್ತಕ್ಕಂಥ ಮಾತು. ನೀವು ಆಂಜನೇಯನ ಪರಮ ಭಕ್ತರಾದರೆ ಖಂಡಿತವಾಗಿ ನಿಮಗೆ ಶನಿ ದೋಷ ಅಂತಕ್ಕಂಥದ್ದಿಲ್ಲ. ಆದ್ರೆ ಈ ಜೂನ್ ಮಾಸ ಹೇಗಿರುತ್ತೆ? ಸ್ವಲ್ಪ ಹಾಗೆ ಹೀಗೆ ಜೀವನ ಅಂತಕ್ಕಂಥದ್ದು ಹೋಗುತ್ತೆ ನಿಜ. ಆದ್ರೆ ಕಷ್ಟ ಕಾರ್ಪಣ್ಯಗಳು ಅಧಿಕವಾಗಿ ಅನುಭವಿಸ್ಬೇಕಾಗತ್ತೆ. ಆದ್ರೆ ಒಂದು ವಿಚಾರವನ್ನ ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ. ಸಾಲವನ್ನ ಮಾಡ್ಲಿಕ್ಕೆ ಮಾತ್ರ ಹೋಗಬೇಡಿ. ಸಾಲವನ್ನ ತಗೋಬೇಕಾದ್ರೆ ಹಾಲು ಅನ್ನವನ್ನ ಉಂಡಂತೆ ಸಾಲಿಗನು ಬಂದಾಗ ಕಿಬ್ಬದಿಯ ಕೀಳು ಮುರಿದಂತೆ ಸರ್ವಜ್ಞ ಅಂತ ನಾವೇನು ಹೇಳ್ತೀವೋ ಹಾಗೆ ಈ ಕಲಿಯುಗದ ದೈನ್ಯವನ್ನ ಮಾಡಿಸ್ತಾನೆ ಶನಿ, ಸಾಲವನ್ನ ಮಾಡಿಸ್ತಾನೆ, ನೆಮ್ಮದಿಯನ್ನ ಹಾಳು ಮಾಡ್ತಾನೆ. ಅದಾಗಬಾರ್ದು ಅಂತ ಅಂದ್ರೆ ಪ್ರತಿನಿತ್ಯ ಎರಡು ಟೈಮ್ ಶನಿ ಒಂದು ಆಂಜನೇಯನ ದೇವಾಲಯಕ್ಕೆ ಹೋಗ್ತಕ್ಕಂತ ಕೆಲಸವನ್ನ ಮಾಡಿ, ಸಾಧ್ಯವಾದರೆ ಹನುಮನ್ ಚಾಲೀಸ ಪಾರಾಯಣವನ್ನ ಮಾಡಿ, ನಾಟಿ ತುಳಸಿಯನ್ನ ಅರ್ಪಣೆಯನ್ನ ಮಾಡಿ, ಇಪ್ಪತ್ನಾಲ್ಕು ಗಂಟೆ ಸಿಂಧೂರ ಧಾರಣೆಯನ್ನ ಮಾಡಿ, ಆಂಜನೇಯನ ಮೂಲ ಮಂತ್ರವನ್ನ ಅಥವಾ ಗಾಯತ್ರಿ ಮಂತ್ರವನ್ನ ಪಾರಾಯಣವನ್ನ ಮಾಡಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್, ಈ ಮಂತ್ರವನ್ನ ಹೆಚ್ಚಾಗಿ ಹೇಳ್ಕೊಳ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ಶನಿಯ ದೋಷ ಅಂತ ದೋಷ ಪ್ರಮಾಣಗಳು ಕಮ್ಮಿ ಆಗತ್ತೆ. ಇನ್ನು ಗುರುಬಲ ಇಲ್ವಲ್ಲ ಗುರುಗಳೇ, ಏನ್ ಮಾಡಬೇಕು? ನಾಲ್ಕನೇ ಮನೆಯಲ್ಲಿ ಗುರು ಆ ಮಾನಹಾನಿಯನ್ನ ಮಾಡ್ಬಿಡ್ತಾನೆ. ಇರ್ತಕ್ಕಂಥ ಮರ್ಯಾದೆಯನ್ನ ಅಕ್ಕಪಕ್ಕದವರು ಎಲ್ಲ ಒಳ್ಳೆಯವರು ಅಂತ ಇದ್ರು, ಆದ್ರೆ ಮಾನ ಮರ್ಯಾದೆ ಹೋದ್ಮೇಲೆ ಬದುಕಿದ್ರೆಷ್ಟು ಸತ್ರೆಷ್ಟು, ಯಾಕೆ ಬದಿರ್ ಬದುಕಿರ್ಬೇಕು ನಾವು? ಬಹಳಷ್ಟು ಜನ ಈ ಪ್ರಶ್ನೆ ಕೇಳ್ತೀರ. ಸ್ವಾಮಿ, ನೀವು ಮಾಡಿಕೊಳ್ತಕ್ಕಂಥ ಸ್ವಯಂಕೃತ ಅಪರಾಧ ಗುರುಬಲದಿಂದ. ಗುರುಬಲ ಅಂತಕ್ಕಂಥದ್ದು ಹೇಗೆ? ನೀವು ಯಾವ್ದಾದ್ರೂ ಗುರುವಿಗೆ ನಿಂದನೆ ಮಾಡಿದ್ದೀರಾ? ಗುರು ದ್ರೋಹ ಮಾಡಿದ್ದೀರಾ? ಇಲ್ಲ ಗುರುವಿನ ಮನೆಯಲ್ಲಿ ಕಳತನ ಮಾಡಿದ್ದೀರಾ? ಇಲ್ಲ ದೇವರ ಆಸ್ತಿ ಪಾಸ್ತಿಗಳನ್ನ ನುಂಗಿ ನೀರು ಕುಡ್ದಿದ್ದೀರಾ? ಅಂತವರಿಗೆ ಗುರು ಬಲ ಅಂತಕ್ಕಂಥದ್ದಿಲ್ಲ ಅಂದಾಗ ಗುರು ಚಾಂಡಾಲ ಯೋಗವಾಗಿ ಪರಿವರ್ತನೆಯಾಗತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆದ್ರೆ ಈ ರೀತಿ ಯಾವುದೇ ಒಂದು ತಪ್ಪುಗಳನ್ನೇ ನೀವು ಮಾಡಿಲ್ಲ ಅಂತ ಅಂದ್ರೆ ಹೆಚ್ಚಿಗೆ ಗುರುವಾರ ದತ್ತಾತ್ರೇಯರ ದೇವಾಲಯಕ್ಕೆ ಹೋಗಿ ದತ್ತ ಚರಿತ್ರೆಯನ್ನ ಪಾರಾಯಣವನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ಗುರು ಬಲ ಅಂತಕ್ಕಂಥದ್ದು ಕೂಡ ಪ್ರಾಪ್ತಿಯಾಗತ್ತೆ. ಈ ಜೂನ್ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ದತ್ತಾತ್ರೇಯನನ್ನ ಪೂಜಿಸ್ತಕ್ಕಂಥದ್ದು, ಆಂಜನೇಯನನ್ನ ಪೂಜಿಸ್ತಕ್ಕಂಥದ್ದು ತುಂಬಾ ಉತ್ತಮ. ಈ ರೀತಿ ಮಾಡಿದಾಗ ಬಹಳಷ್ಟು ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ.